ಸರಿ, ಏನು ಮಾಡಿಯಮ್ಮ, ಬಾ ಮತ್ತೆ ಹೋಗಕ್ಕಾಯ್ತದೆ. ಸುಮ್ಮನೆ ನೀನು ಅದನ್ನೇ ಆಟ ಮಾಡ್ಕೊ ಕೂತ್ಕೊಬೇಡ, ಏನೋ ಆಗಿದ್ದಾಗೋಯ್ತು, ತಲೆ ಕೆಡಿಸ್ಕೊಬೇಡ ಬಾ. ಸರಿ, ಮಾಲನ್ನ ಕಳಿಸು, ಸೀಮಂತ ಶಾಸ್ತ್ರ ಮಾಡಿಬಿಟ್ಟು ಶಾಸ್ತ್ರ ಕೇಳ್ಬಿಟ್ಟು ಮಾಲನ್ನ ಕಳ್ಸಮ್ಮ, ಕರ್ಕೊ ಹೋಯ್ತೀವಿ. ಬಾಣ್ಗಿಂತನೇ ಎಲ್ಲ ಮಾಡಬೇಕಲ್ಲ.
ಓಹ್, ನೀನು ಸರಿ ಅದವನೇ ಕಂತಕೋ. ನಾವೇನ್ ಇಲ್ಲಿ ಮಾಡ್ತೀವಿ ಅಲ್ವಾ? ನಿಮ್ ಧರ್ಮ ನೀವು ಮಾಡಿ, ಸೀಮಂತ ಶಸ್ತ್ರ ಮಾಡ್ಬಿಟ್ಟು ನಾವು ಕಳಿಸ್ತೀವಂತೆ. ಚೆನ್ನಾಗಿ ಹೇಳ್ತಾ ಕೂತವನೆ, ಚೆನ್ನಾಗಿ ಮಾಡ್ತೀವಿ ಅಂತ ಮಾಡ್ದಾನೆ. ಇನ್ನೇನ್ ಮಾಡಿರಿ? ಏನ್ ಬಿಟ್ಬಿಟ್ಟಿರೇ? ಅಪ್ಪನ ಮನೇಲಿ ತಂಗಿ ಬಾಣ್ತನ ಮಾಡ್ಬೇಕು, ಬಾಣ್ತನ ಮಾಡ್ಬಿಟ್ಟು ಹಾ ಏನೇನ್ ಮಾಡ್ಬೇಕು ಅವ್ವ ಮಗಿಗುವೆ ಮಾಡ್ ಕಳ್ಸಿ. ಅದ್ನ ಏನ ಏನ್ ಬ್ಯಾಡ ಅನ್ನಕ್ಕಿಲ್ಲ ಕತೆ. ಹಾ, ಚಂದಾಗಿ ಹೇಳ್ತಾರ ಕತೆ, ಚಂದಾಗಿ. ಏನ್ ಅನ್ಕಂಡೆ ಏನ್ ಕಿವುಡಜ್ಜಿ ಬಾಣ್ತನ ಬಸುತನ ಮಾಡೋದ್ ಬೇಡ, ಹಂಗೆಯ ಇರ್ಸ್ಕೊಬಿಡ್ತೀವಿ ಅಂತ ಅಂತಾಳೆ ಅನ್ಕೊಬಿಟ್ಟಿದ್ರೆ ಅದೆಲ್ಲ ಕನ್ಸ್ಕಿನ್ಸೆಲ್ಲ ಕಾಣಕ್ಕೆ ಹೋಗ್ಬೇಡಿ ನೀವು. ಹ್ಞೂ, ಕನ್ಸ್ಕಿನ್ಸೆಲ್ಲ ಕಾಣಕ್ಕೆ ಹೋಗ್ಬೇಡಿ ಕಣ್ರಪ್ಪ. ಅದ್ಯಾವಣೆ ಬರ ಬೇಡ ಅನ್ನಕ್ಕೆ. ನಿಮ್ಮ ತಂಗಿನ ಕರ್ಕೊಂಡು ಹೋಗಿ ಬಾಣ್ತನ ಮಾಡಿ ಕಳಿಸಿ. ನಿಮ್ಮಿಷ್ಟ, ನಿಮ್ಮ ಅಪ್ಪನ ಮನೆ ಸುದ್ದಿ ನಿಮ್ಮಿಷ್ಟ. ಅದ್ಯಾಕೆ ನಾವೇನು ಪಾರತಿಗೆ ಮಾಡಿ ಕಳಿಸ್ನಿಲ್ವಾ? ಮನೆ ಮಗಳಿಗೆ ಏನ್ ಸ ಮಾಡಬೇಕು ಅದನ್ನ ಮಾಡಬೇಕು. ಅದಕ್ಕೆ ನಿಮ್ಮ ಅವ್ವನಿಗೆ ಮಾಡಿ ಕಳಿಸ್ನಿಲ್ವಾ? ಎರಡು ಎರಡು ಎಕ್ಳು ಬಾಣ್ತನವಾ ನಿಂದುವೆ ಮಾಲೊಂದುವೆ, ನಮ್ಮ ಕೈಲಿ ಏನೇನು ಆಯ್ತದೆ ಕೊಟ್ಟು ಮಾಡಿ ಕಳಿಸಿವಿ. ಹಾಗೆ ನೀವೇ ಮಾಡಿ ಮಟ್ಟಿ ಕಳಿಸಿ. ಏನ್ ನಾನು ಏನು ಬಾಣ್ತನ ಮಾಡ್ಕೊಳಕ್ಕೆ ಉಳ್ಕೊಳ್ಳೋಣ? ನಮ್ಮ ಮಟ್ಟಿಗೆ ಬಂದ್ಮೇಲೆ ನಾನು ಮಗಿನ ನೋಡ್ಕೊಳ್ಳೋದಾಗ್ಲಿ ಮಟ್ಟದಾಗ್ಲಿ ನಾನು ಮಾಡ್ಕೊತೀನಿ. ಅವ್ಳು ಬಾಣ್ತನ ಮುಗಿಸ್ಕೊ ಬತ್ತಾಳಲ್ಲ, ಎಷ್ಟೋ ಏಳು ತಿಂಗಳಿಗೂ ಒಂಬತ್ತು ತಿಂಗಳಿಗೂ ಆಗ ನಾನು ಮಾಡ್ಕೊತೀನಿ ಮಗಿಗೆ. ಆಗ ನೀವೇನು ಕೇಳಬೇಡಿ. ಅಲ್ಲಿ ಗಂಟವ ನೀವು ಏನೇನು ಮಾಡಬೇಕೋ ಏನೇನು ಮಟ್ಬೇಕೋ ಎಲ್ಲನೂ ಮಾಡಿ ಕಳಿಸಿ. ಏನು ಧರ್ಮಕ್ಕೇನು ಮಾಡೋಕ್ಕಿಲ್ಲ ಕತ್ತೆ.
ಸರಿ ಕತ್ ಬಾಮ್ಮ ನೀನುವೇ.
ಅದೇಕಪ್ಪ ಜೀತ ಮಾಡಿಸ್ಕೊಳಗಂಟ? ಓ, ಇದೊಳೆ ಚೆನ್ನಾಗದೆ ಕಂತಕೋ. ಜೀತ ಮಾಡಿಸ್ಕೊಳಗಂಟ ಮಾಡಿಸ್ಕೊಬಿಡಿ, ಆಮೇಲೆ ತೆಗ್ದು ಆಚ್ಕಾಕಿ ನಮ್ಮನ್ನ. ಬೇಡ ಕಣಪ್ಪ, ಯಾರಿಗೂ ನಿಷ್ಠುರನು ಬೇಡ, ಏನು ಬೇಡ. ನನಗೂ ವಯಸ್ಸಾಯ್ತು, ಬಾಣ್ತನ ಗೀಣ್ತನ ಎಲ್ಲ ನನಗೆ ಮಾಡೋಕ್ಕಾಯ್ಕಿಲ್ಲ. ನಮ್ಮ ಮಟ್ಟಿಗೆ ಬಂದ್ಮೇಲೆ ನಾನು ಮಾಡ್ಕೊತೀನಿ. ಈಗ ಆಯ್ಕಿಲ್ಲ ಕಣಪ್ಪ ನನಗೆ. ನನಗೆ ಕಾಲು ಕೈ ಮಂಡಿ ಎಲ್ಲ ನೋಯ್ತವೆ, ಬೆನ್ನೆಲ್ಲ ಹೇಳ್ತಾ ಬರ್ತವೆ, ಹೊಲ್ದಲ್ಲಿ ಕೆಲಸ ಎಲ್ಲ ಅದೇ. ಇಲ್ಲಿ ನಾನೇನು ಬಾಣ್ತನ ಮಾಡ್ಕೊ ಕುತ್ಕೊಳಕ್ ಆಯ್ಕಿಲ್ಲ. ಆ, ಈ ದುಡಿಯೋರು ಯಾರಿದ್ದರು? ನಿಮ್ಮ ಮಾವ ದುಡಿಬೇಕು, ಕುಳ್ಳ ದುಡಿಬೇಕು. ದುಡ್ದು ಎಷ್ಟು ದಬ್ಬ ಮಾಡೋಕ್ಕಾಗದು? ನಾನು ಹೊಟ್ಟೆಲಿ ಕುತ್ಕೊಂಡ್ರೆ ಆದದ? ಹೊಲಕ್ಕೆಲ್ಲ ಹೋಗಬೇಕು, ನನಗೂ ಭಾರಿ ಕೆಲಸವೇ. ನಚ್ಕೋಬೇಡಿ, ಅಮ್ಮ ಬರ್ತಾಳೆ ಬಾಣ್ತನ ಗಿಣ್ತನ ಮಾಡ್ತಾಳೆ ಅಂತೆಲ್ಲ ನಚ್ಕೋಬೇಡಿ. ನಿಮ್ಮ ಅವ್ವ ಅವಳೆ ಹೋಗಿ ಮಾಡ್ತಾಳೆ. ನೀನು ಹೆಡ್ತಿ ಅಲ್ವಾ? ನೀನು ಹೆಡ್ತಿ ಅಡುಗೆ ಮಾಡಿಕೊಟ್ರೆ ನಿಮ್ಮ ಅವ್ವ ಮಗಿಗೆ ನೋಡ್ಕೊಳ್ಳೋದು, ಮಾಲ್ಗಿನ ನೋಡ್ಕೊಳ್ಳೋದಂಗೆ ಮಾಡ್ತಾಳೆ ಕತೆ. ಅದಕ್ಕೇನು ಧರ್ಮಕ್ಕೆ ಮಾಡಿರಾ? ಹಾಂ, ಮಾಡಿ. ಅಪ್ನಟ್ಟಿಯಾಗಿದ್ದೀರಲ್ಲ, ಮಾಡಿ ಮಾಡಿ ಕಳ್ಸ್ರಪ್ಪ. ನನಗೆ ಯಾಕೆ ಮಾಡು ಅಂತನೂ ಅನ್ನಕ್ಕಿಲ್ಲ, ಮಾಡಲ್ಲ ಅಂತ ಅನ್ನಕ್ಕೂ ಇಲ್ಲ, ಮಾಡಬೇಡಿ ಅಂತ ಅನ್ನಕ್ಕೂ ಇಲ್ಲ. ನಿಮ್ಮಿಷ್ಟ, ಹೆಂಗಾರು ಮಾಡ್ಕೊಳ್ಳಿ, ಹೆಂಗಾರು ಮಟ್ಕೊಳ್ಳಿ. ಇನ್ನು ಏನು ಕರೆದ್ರ ಬರ್ತೀನಿ ಹೋಯ್ತೀನಿ. ಅದು ಬಿಟ್ಬಿಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ ಅದನ್ನ ಮಾಡಿ ಇದು ಮಾಡಿ ಇದು ಸರಿಲ್ಲ ಅದು ಸರಿಲ್ಲ ಅಂತ ನಾನು ಏನು ಹೇಳಕ್ಕೆ ಬರೋಕ್ಕಿಲ್ಲ. ನಿಮಗೆ ಒಂದು ಮಾತು ಹೇಳ್ಬಿಟ್ಟು ಇನ್ನೊಂದು ಮಾತು ಅನ್ಸ್ಕೊಳ್ಳೋ ಹಣೆ ಬರ ನನಗೇನು ಬಂದಿದ್ದದ? ಹಣೆ ಬರ ಬಂದಿದ್ದ ಹೇಳು, ನಿಮ್ಗೊಂದು ಮಾತು ಅಂದ್ಬಿಟ್ಟು ಇನ್ನೊಂದು ಮಾತು ಅನ್ಸ್ಕೊಳಕ್ಕೆ ಅದೆಲ್ಲ ಹಾಯ್ಕಿಲ್ಲ ಕತೆ. ನೀವಂತೂ ಏನೋ ಅದು ಇದು ಯೋಚನೆ ಮಾಡೋಕೆ ಹೋಗ್ಬೇಡಿ. ಸುಮ್ಮನೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮಗೂ ಹಾಯ್ಕಿಲ್ಲ, ನಮಗೂ ಬೇಜಾರಾಗೋಗದೆ. ನಿಮ್ಮ ಜೊತೆಗೆಲ್ಲ ಹಾಡಿ ಹಾಡಿ ಬೇಜಾರಾಗೋಗದೆ. ಯಾತಿಗೆ ಬೇಕು? ಏನೋ ಇರೋ ಗಂಟ ಜಗಳ ಆಡ್ಕೋಬಾರ್ದು, ಕಲ ಆಡ್ಕೋಬಾರ್ದು, ಚೆನ್ನಾಗಿರ್ಬೇಕು. ಅಷ್ಟು ಬಿಟ್ರೆ ಇನ್ನೊಂದು ಮಾತನ್ನೋದು ಹಾಡೋದು ಮಟ್ಟೋದು ಅದೆಲ್ಲ ಚೆನ್ನಾಗಿ ಕಾಣಕ್ಕಿಲ್ಲ. ಅದಕ್ಕೆ ನಾವೇ ಸುಮ್ಮನೆ ಆಗ್ಬಿಟ್ಟಿವಿ. ಅವೆಲ್ಲ ಚೆನ್ನಾಗಿರಕ್ಕಿಲ್ಲ, ಹಂಗೆಲ್ಲ ಆಡ್ಬೇಡ್ದು ಅಂದ್ಬಿಟ್ಟು ನಾವೇ ಸುಮ್ಮನೆ ಆಗ್ಬಿಟ್ಟಿವಿ. ಮಾಡಿ ನೋಡಿ ಹೆಂಗಾದದು ಹಂಗೆ ಮಾಡ್ಕೊಂಡು ಮಟ್ಕೊಂಡು ಹೋಗಿ. ನಿಮ್ನ ಹಂಗೆ ಮಾಡಿ ಹಿಂಗೆ ಮಾಡಿ ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ನಾನು ಏನು ಕೇಳಕ್ಕಿಲ್ಲ ಕಣಪ್ಪ. ಆಮೇಲೆ ನಮ್ಮನ್ನ ಕರಿಬೇಡಿ, ಅದು ಮಾಡಿ ಬನ್ನಿ ಇದು ಮಾಡಿ ಬನ್ನಿ ಬಾಣ್ತನ ಮಾಡಿ ಬಸರುತನ ಮಾಡಿ ಅಂತ ಕರೆಯಕ್ಕೆ ಬರಬೇಡಿ ನಮ್ಮ. ನಮ್ಗೇನು ಈಗೇನು ವಯಸ್ಸಿಲ್ಲ ಕಣಪ್ಪ.
ಅತ್ತ ಇತ್ತಾಗ ಓಡಾಡಿ ಪಡಾಡಿ ಮಾಡೋಕ್ಕೆ ನಾವೇನು ವಯಸ್ಸು ಹುಡುಗ್ರ ಮುತ್ಕರು, ನಮಗೂ ವಯಸ್ಸಾಯ್ತು. ಕೂತ್ ಮಾ ಕೂತ್ಕೊಂಡ್ರೆ ಯಾರು ಬಂದರು ನಮ್ಮ ಕಷ್ಟ ಸುಖ ನೋಡೋಕ್ಕೆ? ನಾವೇನು ಕುತ್ಕೊಬಿಡ್ತೀವಿ ಮೂಲೆಯಲ್ಲಿ ಉಸ್ಕಿ ಸರಿಲ್ದನೆ, ಯಾರು ಬಂದರು ನಿಮ್ಮಂಗೆ ತಾನೆ. ಈ ಮನೇಲಿರೋರು ಬೇರೆ ಹೆಚ್ಚ, ನಮ್ಮ ವಯಸ್ಸಾದ್ಮೇಲೆ ನಮ್ಮ ಕತೆ ಎಲ್ಲ ಇಷ್ಟೇ. ಸರಿ ಬಿಡ್ರಪ್ಪ, ಸರಿ ಬಿಡಿ, ತಲೆಗೆಲ್ಲ ಕೆಡ್ಸ್ಕೋಬೇಡಿ. ನೋಡಿ ಹೆಂಗಾದದು ಹಂಗೆ ಮಾಡಿ.
ಅಲ್ಲ ಕಣಮ್ಮ, ಇದು ಸರಿ ಕಣಮ್ಮ, ತಪ್ಪಾಯ್ತು ಕಣಮ್ಮ. ಇನ್ನು ಹಂಗೆ ಅನ್ಬೇಡ್ದಾಗಿತ್ತು, ಹಂಗೆ ಅಂದ್ಬಿಟ್ಟೆ, ತಪ್ಪಾಯ್ತು ಬುಡಮ್ಮ. ಅದನ್ನೇ ಹಿಡ್ಕೊ ಕೂತಿದ್ಯಲ್ಲಮ್ಮ ನೀನಂತುವೆ. ಹಾಂ, ಹಿಡ್ದಿದ್ನೇ ಹಿಡ್ದಿದ್ನೇ ಅದನ್ನೇ ಆಟ ಮಾಡ್ಕೊಂಡು ಯಾರು ಒಪ್ಪರು ಹೇಳು ನಿನ್ನ ಆಟ ಹಿಂಗೆ ಮಾಡ್ಕೊ ಕೂತ್ಕೊಂಡ್ರೆ? ಚಂದವಮ್ಮ ಇದು, ಯಾವಾಗ ನೋಡಿದ್ರು ಬರೀ ಹಿಂಗೆ ಆಟ ಮಾಡ್ಕೊ ಕೂತಿರ್ತಿದ್ಯಲ್ಲ. ತಪ್ಪಾಯ್ತು ಅಂತ ಕೇಳ್ತಾನೆ ಅವನಿ, ಅರ್ಥ ಮಾಡ್ಕೊಳ್ದಾನೆ ನೀನು ಹಿಂಗೆ ಆಡ್ತಾ ಕೂತಿದ್ಯಲ್ಲ. ಸರಿ, ಈಗ ಏನೀಗ ಬಂದಿಯಾ ಬರೋಕಿಲ್ವ ಹೇಳಿಗ ನೀನು?
ಸರಿ ಕತ್ ಬಿಡು, ಬಂದು ಹೋಯ್ತೀನಿ. ಅದಕ್ಕೇನು ಕರ್ದಿದ್ದಿ, ಬಂದು ಹೋಯ್ತೀನಿ. ಅದ್ರಲ್ಲಿ ಏನಿದದು ಅದ್ರಲ್ಲಿ ಏನಿದದು? ನೀನೇನೋ ತಿಳಿದಾನೆ ಆಡ್ತಿದ್ದಿ, ನಮಗೂ ಬುದ್ಧಿ ಇಲ್ವಾ? ಕರ್ದಿದ್ದಿ, ಬಂದ್ಬಿಟ್ಟು ಹೋಯ್ತೀನಿ. ನಾನು ಟ್ರೈನ್ಗೆ ಇರ್ಬೇಕು, ಉಣ್ಕ ತಿನ್ಕೊಂಡಂಗೆ ಹೋಯ್ತೀನಿ. ಮನೇಲಿ ವ್ಯವಹಾರ ಮಾಡಕ್ಕೆ ಹೋಗ್ಬಾರ್ದು. ವ್ಯವಹಾರ ಮಾಡಿದ್ರೆ ನಮ್ಮಂಗೆ ಮರ್ಯಾದೆ ಕಳ್ಸ್ಕೋಬೇಕಾಯ್ತದೆ. ನಾವು ಉಣ್ಣಕ್ಕೆ ತಿನ್ನಕ್ಕೆ ಬರ್ತಾರೆ ಅಂತ. ನಾವು ನಾಯಿಗಳು ನಾಯಿಗಳು ಕೆಟ್ಟೋದ್ವಾ, ಇಲ್ಲ ಭಿಕ್ಷೆ ಎತ್ತವ್ರು ಕೆಟ್ಟೋದು? ಏನೂ ಇಲ್ವಾ ಉಣ್ಣಕ್ಕೆ ತಿನ್ನಕ್ಕೆ? ಸರಿ ಕತ್ ಬಿಡಪ್ಪ. ಸರಿ, ನಿನ್ನ ತಂಗಿನ ನೀನು ಕರ್ಕೋಗು. ನಾ ಏನು ಬೇಡ ಅಂತಿದ್ದೆ, ಕುಳ್ಳನು ಬೇಡ ಅಂತಿದ್ದೆ. ಮಾಲನ್ಗೆ ಆಸೆ ಇರಕ್ಕಿಲ್ವ ಅಪ್ಪನ ಮನೆಗೆ ಹೋಗ್ಬೇಕು ಅಂತ? ನಮ್ಮ ಇದು ಮಾಡ್ಕೊಂಡು ಆ ಹೆಣ್ಣಿನ ಆಸೆ ಕೀಳದ? ಇಲ್ಲ ಇಲ್ಲ, ಅದಕ್ಕೆ ಹೋಗಿ ಕರ್ಕೊಂಡು ಹೋಗಿ ಬಾಣ್ತನ ಮಾಡಿ. ಈಗ ಎಷ್ಟು ತಿಂಗಳು? ಆರು ತಿಂಗಳು ತುಂಬದೇ ಏನು ಏಳು ತಿಂಗಳು ತುಂಬಿದ್ಮೇಲೆ ಸೀಮಂತ ಶಾಸ್ತ್ರ ಮಾಡ್ಕೊಂಡು ಕರ್ಕೊ ಹೋಗಿ. ಮಗಿಗ ಆದಮೇಲೆ ಒಂದು ಒಂಬತ್ತು ತಿಂಗಳು ನಿಮ್ಮ ಕೈಲಾದರೆ ಒಂದು ವರ್ಷನ ಇರ್ಸ್ಕೊಳ್ಳಿ. ಬಾಣ್ತನ ಅಚ್ಚುಕಟ್ಟಾಗಿ ಮಾಡಿ ಕಳಿಸಿ. ಏನು ಧರ್ಮಕ್ಕೆ ಮಾಡೋಕ್ಕಿಲ್ಲ ಕತೆ. ಏನು ಧರ್ಮಕ್ಕೆ ಮಾಡಿರಾ? ಏನು ನಾವು ಪಾರತಿ ಮಾಡಿ ಕಳಿಸ್ನಿಲ್ವಾ? ಅಚ್ಚುಕಟ್ಟಾಗಿ ಮಾಡಿ ಕಳಿಸಿ ನೀವು. ನಿಮಗೂ ಆಸೆ ಇರಕ್ಕಿಲ್ವಾ ಮಾಡಬೇಕು ಮುಟ್ಬೇಕು ಅಂತವ? ಮಾಡಿ. ಇಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಏನು ಬೇಡ, ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ರಪ್ಪ. ಯಾಕೆ ಯಾಕೆ ಹೇಳಿ?
ಏ ಅವ್ವ ಬೇಜಾರು ಮಾಡ್ಕೊಂಡಾಳೆ ಕಣಮ್ಮ, ನೀನು ಬಂದಿಲ್ವಲ್ಲ ಅದಕ್ಕೆ ಬೇಜಾರು ಮಾಡ್ಕೊಬಿಟ್ಟಾಳೆ ಅಮ್ಮ. ಅವ್ವ ಭಾರಿ ಬೇಜಾರು ಮಾಡ್ಕೊಬಿಟ್ಟಾಳೆ. ತಳವ್ವ, ಅಮ್ಮನವ್ರು ಕರ್ಕೋಗೋದನ್ಕ ಬಂದರೆ ನೀನು ಹಿಂಗೆ ಆಡ್ತಿದ್ಯಲ್ಲ.
ಉಂಕನಪ್ಪ, ನಿಮ್ಮ ಊರಿಗೆ ಬೇಜಾರಾಯ್ತದೆ, ನಮಗೆ ಬೇಜಾರಾಯ್ಕಿಲ್ಲ. ನೀವು ಏನಾದರೂ ಅನ್ಸ್ಕೋಬೇಕು, ನಮಗೆ ಬೇಜಾರಾಯ್ಕಿಲ್ಲ. ನೀನುವೇ ಅವಳುವೇ ಈಗ ಬತ್ತಾ ಬತ್ತಾ ಭಾರಿ ಬದಲಾಗೋದ್ಲು ಗಿರ್ಜನವೇ. ಮೊದ್ಲಿದ್ಲಲ್ಲ ಹಂಗಿಲ್ಲ, ಈಗ ಭಾರಿ ಬದಲಾಗ್ಬಿಟ್ಟವಳೆ. ಅಂದರೆ ನೋಡಮ್ಮ ಹಿಂಗೆ ಅಂತಾಳಲ್ಲ ಅಂತ ಅಂತಾರೆ. ಸರಿ, ಎಣ್ಣೆ ಹಚ್ಕೊಡಂಗೆ ನೋಡ್ಕೊಳ್ಳಿ. ಎಣ್ಣಿಲ್ದೆ ನಿಂತಿದೆ, ಏನೋ ಒಂದು ಹೆಣ್ಣು ತಂದು ಸೇರ್ಸಿವಿ. ನಿಮಗೆ ರಬಾಜಿ ಗಿಬಾಜಿ ಬಾಯಿ ಕಟ್ಟವಳಾಗಿದ್ರೆ ಸರಿಯಾಗದು. ಎಲ್ಲಕ್ಕೂ ಅಂತ ಸೌರ್ಸ್ಕೊತದಲ್ಲ ಹೆಣ್ಣು, ಆ ಹೆಣ್ಣಿನ ಮೇಲೆ ಎಗ್ರು ಬೀಳಕ್ಕೆ ಹೋಗ್ಬೇಡಿ. ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಕಣ್ಣೀರು ಹಾಕಿಸಕ್ಕೆ ಹೋಗ್ಬೇಡಿ. ನಮ್ದೇನೋ ವಯಸ್ಸಾಯ್ತು, ಹೆಂಗೋ ಕಾಲ ಆಯ್ತದೆ. ಆ ಹೆಣ್ಣಿನ ಬದುಕಿ ಬಾಳಿ ನಿಮ್ಮ ಜೊತೆ ಸಂಸಾರ ಮಾಡ್ಕೊ ಹೋಗ್ಬೇಕು. ಇನ್ನು ಭಾರಿ ಅದೇ ಬಾಳಾಟ ಬದುಕಟ ಮಾಡೋದು, ಇನ್ನು ಭಾರಿ ಅದೇ. ಸುಮ್ಮನೆ ಎಣ್ಣೆ ಹೊಟ್ಟೆ ಉರ್ಸ್ಬೇಡಿ. ಒಂದು ಹೆಣ್ಣಿನ ಕೈಲಿ ಕಣ್ಣೀರು ಹಾಕ್ಸಿದ್ರೆ ಮನೆ ಸರಿ ಆಯ್ಕಿಲ್ಲ. ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಮನೆ ಮಗಳು ಬೇರೆ ಅಲ್ಲ, ಕಂಡವಳ ಮನೆ ಮಗಳು ಬೇರೆ ಅಲ್ಲ, ಏನೋ ಎಲ್ಲನೂ ಸೌರ್ಸ್ಕೊ ಹೋಯ್ತದೆ ಅಂತ ಹೆಣ್ಣು ಸಿಗಕ್ಕೆ ಪುಣ್ಯ ಮಾಡಿದ್ದೆ ನೀನು, ಪುಣ್ಯವ. ಈ ಕಾಲದಲ್ಲಿ ನಿನ್ನ ಬುದ್ಧಿ ನೋಡಿದ್ರೆ ಯಾರು ಕೊಡೋರು ಎಣ್ಣ? ಮೊದ್ಲಿದ್ನಲ್ಲ ರವಿ, ಅವನು ಅಂದ್ಬಿಟ್ಟು ಹೆಣ್ಣು ತೋರಿಸ್ದೆ ಒಳ್ಳೆ ಹೆಣ್ಣು ಅಂದ್ಬಿಟ್ಟು. ನೀನು ಇಂಥವನು ಅಂತ ಗೊತ್ತಿದ್ದಿದ್ರೆ ಯಾವಳನ್ನಾರು ರಬಾಜಿ ತಂದು ಕಟ್ಟಿವ್ನಿ, ಸರಿಯಾಗೋದು ನಿನ್ನ ಜೊತೆಗೆ ಆಡಕ್ಕೆ. ಬಾಯಿಗೆ ಬಾಯಿ ಕೊಡ್ತಾ ನಿಂತ್ಕೊಂಡಿದ್ದಿದ್ರೆ ಹಾಂ ಸರಿಯಾಗವಳು ಇವಳು ಬಾಯಿ ಮುಚ್ಕೊಂಡು ನಿಂತಿರ್ತಾಳಲ್ಲ, ಏನಂದ್ರು ಅನ್ಸ್ಕೊತಾಳಲ್ಲ, ಅದಕ್ಕೆ ನೀವು ಅವಳ ಮೇಲೆ ಎಗ್ರು ಬೀಳಕ್ ಹೋಯ್ತಿದ್ರಿ. ಸರಿ, ಏನೋ ಆಗಿದ್ದಾಯ್ತು, ಅಚ್ಕಟಾಗಿ ನೋಡ್ಕೊಂಡು ಹೋಗಿ.
ಈಗ ಕೆಲಸ ಅದೇ, ಸೊಪ್ಪು ಸೋಸ್ತಾವನಿ. ಹೋಗು, ಸಂಜೆ ಮೇಲೆ ಬರೋದಿದ್ರೆ ಹಂಗೆ ಬಂದು ಹೋಯ್ತೀನಿ ಕತೆ.
ಏ ಬಮ್ಮ, ಹೂವು ಬಾಡ್ನೆ ಶುರು ಮಾಡ್ತೀನಿ, ಉಣ್ಕೊ ಹೋಗಕ್ಕೆ ಅಮ್ಮನ್ನ ಕರ್ಕಬಾ ಅಂತಂದು.
ಬೇಡಕತ್ ಹೋಗಪ್ಪ, ಏನು ಬಾಡ್ನ ಹೆಸರು ಕಣ್ಣಿಲ್ದಾನೆ ನಿಂತಿದಾವ ನಾವು, ಬೇಡಕತ್ ಹೋಗು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಗುರುವಾರ ಕತೆ, ನಾವು ತಿನ್ನಕ್ಕಿಲ್ಲ. ಹೊಟ್ಟಿಲಿ ಯಾರು ತಿಂದವು ಗುರುವಾರ, ನಾವು ತಿನ್ನಲ್ಲ, ನೀವೇ ಮಾಡ್ಕೊಂಡು ತಿನ್ನಿ ಹೋಗಿ.
ಸರಿ ಕತ್ ಬಿಡಮ್ಮ, ಗುರ್ಗಿರ್ವಾರ ತಿನ್ಲಿಲ್ಲ ಅಂದರೆ ನಾಳೆಗೆ ಮಾಡ್ಸಕ್ಕಾಯ್ತದೆ.
ಅಯ್ಯೋ, ನನ್ನ ಕೈಕ ನಿಂತ್ಕೊಬೇಡ ಕಣಪ್ಪ ನೀನು, ನನ್ನ ಕೈಕ ನಿಂತ್ಕೊಳಕ್ಕೆ ಹೋಗ್ಬೇಡ ನೀನು. ನಿಮ್ಮ ಪಾಡ್ಗೆ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ನಿ ಹೋಗಿ. ನನ್ನೇನು ಕೈಕ ಕುತ್ಕೊಂಡಿರಿ ನೀವು? ಹೇಳಿಲ್ವಾ ಬಂದ್ರೆ ಬರ್ತೀನಿ, ಬರ್ದರಿಲ್ಲ, ಉಣ್ಣಕ್ ತಿನ್ನಕ್ ಬರಕಿಲ್ಲ. ಹಂಗೆ ಸೀತನ ಮಾತಾಡ್ತಿ ಸುಮಾರು ದಿವಸ ಆಯ್ತು, ಹೊಟ್ಟಿಗೆ ಬಂದು ಸುಮಾರು ದಿವಸ ಆಯ್ತು, ಬಂದ್ಬಿಟ್ಟು ಹಂಗೆ ಹೋಯ್ತೀನಿ. ಏನೋ ಗಿರ್ಜನ ಮಾತಾಡ್ಬೇಕು ಬವ್ವ ಬವ್ವ ಅಂತಿದ್ಲು, ಅವಳೆ ಬಾ ಅಂದ್ರೆ ಬಾ ನೀನೇ ಅಂತ ಕರೆದವಳೆ. ಆಮೇಲೆ ಬರ್ತೀನಿ, ಬಂದ್ಬಿಟ್ಟು ಹೋಯ್ತೀನಿ. ಸರಿ ಬಾ, ಪಟ್ಕೊಂಡು ಬಾ, ಪಟ್ಕೊಂಡ್ಕೊ ಹೋಗು ಬಾ. ಅಡುಗೆ ಮಾಡೋಳೆ ನಿಮ್ಮ ಮತ್ತೆ ಉಣ್ಕೊಂಡು ಹೋಗು ಬಾ.
ಏ ಬೇಡ ಕತೆ, ಉಣ್ಕ ಬಂದೀವಿ ನಾನು, ಹಂಗಿರ್ ಬರೋಕಿಲ್ವಾ?
ಅಲ್ಲ ಕಲ, ಬರೋಕಿಲ್ಲ ಅಂತ ಯಾರಂದ್ರು ಬತ್ತೀನಿ ಕತ್ ನಡಿ.
ಅಮ್ಮ ಏನಾರು ಅನ್ನು, ನಿಮ್ಮ ಮೊದ್ಲಿದ್ದಲ್ಲ ಹಂಗಿಲ್ಲ ಕಣಮ್ಮ ನೀನು. ಅಲ್ಲ ಇಷ್ಟು ತಪ್ಪಾಯ್ತು ಅಂತ ಕೇಳ್ಕೊಂಡ್ರುವೆ ನೀನು. ಏ ನಾನು ಹಿಂಗೆ ಯಾರಿಗೂ ಕೇಳಿತಿಲ್ಲ ಕಣಮ್ಮ.
ಅದೇ ಅಂತಿರ್ದು ಮೊದಲು ನೀನು ದುರಂಕಾರ ಬಿಡು, ನೀನು ಉದ್ಧಾರ ಆಯ್ತಿದಿ, ದುರಂಕಾರ ಬಿಡು. ನಿಮ್ಮ ಅಪ್ಪ ನೋಡ್ಲ ಹೆಂಗ್ ಕಲ್ತಿದನು, ಹಾಂ ಚೇರ್ಮನ್ ಆಗಿದ್ರುವೆ ಒಂದು ಮಾತಾಡಕ್ಕಿಲ್ಲ, ಹಾಂ ಒಂದು ವೇಸ್ಟ್ ಮಾತಾಡಕ್ಕಿಲ್ಲ, ನಾವು ಜಂಬ ತೋರ್ಸ್ಕೊಳಕಿಲ್ಲ, ಏನೂ ಇಲ್ಲ. ನೀನು ಯಾಕಂಗೆ ಕಲ್ತಿದ್ದಿ ನೀನು? ಅಯ್ಯಪ್ಪ, ನನಗಂತೂ ಗೊತ್ತಿಲ್ಲ ಕಂತಕೋ ನೀನು ಯಾತಿಕಂಗೆ ಕಲ್ತಿದ್ದಿ ಅಂತವ.
ಏ ಅಮ್ಮ ಏನಕ್ಕೆ ಹಿಂಗೆ ಆಡಳು? ಅವ್ವ ಗಲಾಟೆ ಮಾಡಬೇಡ ಅಂತಂದವಳು, ಅದಕ್ಕೆ ತುಂಬ ಅನ್ಸ್ಕೊ ಕೂತೀವ್ನಿ. ಏ ಸುಮ್ಮನೆ ನಾವು ಎಷ್ಟು ಕರಿತೀವಿ ಅಷ್ಟು ಜಂಬ ಜಾಸ್ತಿ ಅಮ್ಮನಿಗೆ. ಅಲ್ಲ ಅಷ್ಟಕ್ಕೂ ಆಗರಿತಾವ್ನಿ ಬಮ್ಮ ಬಮ್ಮ ಅಂತ. ನೋಡು ಒಂದು ದೊಡ್ಡ ಮನ್ಸು ಮಾಡ್ಬಿಟ್ಟು ಬರೋದ ಅಂತಂದದ, ಎಷ್ಟು ಹಠ ಮಾಡಾಳು ಅಮ್ಮ. ಅಲ್ಲ ಹೆಂಗೆ ಹಠ ಮಾಡಾಳು ಇಷ್ಟಕ್ಕೂ ಆಗಾರ್ದ್ರುವೆ. ಏನು ಕಾಲಿಗೆ ಬೀಳಿ ಅಂತವೇನೋ, ಅದ ಕಾಲಿಗೆ ಬಿದ್ಬಿಡ್ತಿಂತಾಳು ಹೂವು ಬಿಟ್ಟಳ, ಕರ್ಕೋಗ್ಲಿಲ್ಲ ಅಂದ್ರೆ ಅಮ್ಮನ್ನ ಈಗ. ಅಮ್ಮ ನಿನ್ನ ಕಾಲಿಗೆ ಬೀಳನಮ್ಮ ಬಮ್ಮ ಈಗ ಈಗ ಬೈಲಿಗ ನೀನು ಸೊಪ್ಪಮ್ಮಿ ಸೋಸ್ಕೊಡ್ವೆ, ಇಲ್ಲ ಕೊಡು ಬೈಲೆ ಹೂವು ಸೋಸ್ಕೊಡ್ತಾಳೆ ಸೊಪ್ಪ.
ಲಾ ಇಲ್ಲ ಕತ್ ಹೋಗು ಬರ್ತೀನಿ. ಅದಕ್ಕಂಗೆ ಬೆನ್ನತ್ ಬೇತಾಳಂತಾರ ಬಂದ್ ಕೂತಿದ್ದಿ ನೀನು. ಬರ್ತೀನಿ ನಡಿ ಆಮೇಕೆ.
ಸರಿ ಎಲ್ಲ ಮಾಲಾನು ಕುಳ್ಳನುವೆ.
ಏ ಆಸ್ಪತ್ರೆಗೆ ಹೋಗೋರೆ ತೋರ್ಸ್ಕೊ ಬನ್ನಿ, ಇವತ್ತು ಡೇಟ್ ಕೊಟ್ಟಿದ್ರು, ಬನ್ನಿ ಚೆಕಪ್ ಮಾಡಿಸ್ಕೊಳ್ಳಿ ಅಂತವ. ಅದಕ್ಕೆ ಚೆಕ್ ಮಾಡ್ಸ್ಕೊಬ್ರಕ ಆಸ್ಪತ್ರೆಗೆ ಹೋಗೋರೆ ಕತೆ, ಅವ್ರು ಬಂದ್ಮೇಲೆ ಬರ್ತೀನಿ ಕತ್ ಹೋಗು.
ಆಮೇಲೆ ಮಾಡ್ಸ್ಕಿರ್ಕ ಬರ್ಬೇಡ, ಇನ್ನೊಂದ್ಸಲ ಬರ್ತೀನಿ ಬಾ ಆಮೇಲೆ. ಅಲ್ಲ ಮನೆಯಿಂದ ಆಚೆಗೆ ಬಾಗ್ಲು ಕಡಿದ್ರೆ ನಮ್ಮ ಮನೆ ಬಾಗ್ಲು ಕಾಣ್ತದೆ, ಹಂಗಿದ್ರು ಬರೋಕಿಲ್ಲ ನೋಡು.
ಸರಿ ಕತ್ ಹೋಗು, ಬರ್ತೀನಿ ನಡಿ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.